ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you so much and welcome to my YouTube channel, Shwethadruthi YouTube channel. ತುಂಬ ದಿನದಿಂದ ಯೂಟ್ಯೂಬ್ ವ್ಲಾಗ್ ಮಾಡಬೇಕು ಅಂತ ಅಂದ್ಕೋತಿದ್ದೆ, ಬಟ್ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ನನಗೆ ರೇಣುಕಾ ಯೆಲ್ಲಮ್ಮ ಸೀರಿಯಲ್ shooting ಇದೆ. ಯಾಕೆ ನಾನು ಫಸ್ಟ್ ವ್ಲಾಗ್ ಇದನ್ನೇ ನಾನು ಟ್ರೈ ಮಾಡಬಾರ್ದು ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ ಇವತ್ತು. ಸೊ ನನಗೆ shooting ಇರೋದು ಪುಟ್ಟಣ್ಣ ಸ್ಟುಡಿಯೋದಲ್ಲಿ. ಸೊ ಹೋಗಬೇಕು. ಸೊ ಹೊರಡೋಣ, ವ್ಲಾಗ್ ಅಲ್ಲೇ ಕಂಟಿನ್ಯೂ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, <laughs> ಬನ್ನಿ. ಹಾಂ, ಹೊರಟೆ ಈಗ. ಗೈಸ್, ನಾನಿವಾಗ ಸ್ಟುಡಿಯೋಗೆ ಹೋಗ್ತಿರೋ ರೂಟು ಮಾದಾವರ ಕಡೆಯಿಂದ ಹೋಗ್ತಾಯಿದ್ದೀನಿ, ನೈಸ್ ರೋಡಲ್ಲಿ. ನಾನು ಬಸ್ಸಲ್ಲಿ ಹೋದರೆ ಜಾಲಹಳ್ಳಿ ಕ್ರಾಸ್ ರೂಟಿಂದ ಹೋಗಬೇಕಾಗತ್ತೆ. 2 ಇಲ್ಲ ಅಂದರೆ 3 ಬಸ್ ಚೇಂಜ್ ಮಾಡಬೇಕು. ನನಗೆ ಮಧ್ಯಾಹ್ನ ಶೂಟ್ ಇರೋದ್ರಿಂದ ಸ್ವಲ್ಪ ಅಕಸ್ಮಾತ್ ಟ್ರಾಫಿಕ್ ಆದರೆ ಲೇಟ್ ಆಗ್ಬೋದು ಅಂದ್ಬಿಟ್ಟು ನಾನು ಕ್ಯಾಬಲ್ಲಿ ಹೋಗ್ತಾ ಇರೋದು. ಮತ್ತು ನಮ್ಮ ಮನೆಯಿಂದ ಈ ರೂಟಲ್ಲಿ ಹೋದರೆ ಸ್ಟುಡಿಯೋಗೆ 30 ಮಿನಿಟ್ಸ್ ಆಗುತ್ತೆ. ಸೊ ಸ್ವಲ್ಪ ಬೇಗ ರೀಚ್ ಆಗ್ಬೋದು ಲೊಕೇಶನ್ನ ಅಂತ ಸ್ಟುಡಿಯೋ ರೀಚ್ ಆದೆ. ರೀಚ್ ಆಗಿದ ತಕ್ಷಣ ಎಂಟ್ರಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಮರ್ತೋಯ್ತು. ಫಸ್ಟ್ ವ್ಲಾಗ್ ಅಲ್ವಾ. ಮೇಕಪ್ ಆರ್ಟಿಸ್ಟ್ ಊಟಕ್ಕೆ ಹೋಗಿದ್ರು. ಸೊ ಹಾಗೆ ನಿಂತ್ಕೊಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಮೇಕಪ್ ಸ್ಟಾರ್ಟ್ ಮಾಡಿದ್ರು. ಗೈಸ್, ನಂದು ಕ್ಯಾರೆಕ್ಟರ್ ಬಂದು ರುದ್ರಾಣಿ ಅನ್ನೋ ಕ್ಯಾರೆಕ್ಟರ್, ಹಳ್ಳಿ ಹುಡುಗಿ ಕ್ಯಾರೆಕ್ಟರ್. ಈ ಕ್ಯಾರೆಕ್ಟರ್ಗೆ ಹೆವಿ ಮೇಕಪ್ ಏನೂ ಇರಲ್ಲ, ಲಿಪ್ಸ್ಟಿಕ್ ಇರಲ್ಲ, I makeup ಎಂಥದ್ದು ಇರಲ್ಲ, simple normal makeup. But character ಅಂತೂ ತುಂಬ ಚೆನ್ನಾಗಿತ್ತು, ಪರ್ಸ್ನಲಿ ನನಗಿಷ್ಟ ಆಯಿತು. ಗೈಸ್, ರೇಣುಕಾ ಯೆಲ್ಲಮ್ಮ ಮೈಥಾಲಜಿ ಸೀರಿಯಲ್ ಆಗಿರೋದ್ರಿಂದ ನಮ್ಮ ಥರ ಆರ್ಟಿಸ್ಟ್ಗೆ, ಅಂದರೆ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಆರ್ಟಿಸ್ಟ್ಗೆ ಈ ಥರ ಸೀರಿಯಲ್ಸು ನಿಜವಾಗ್ಲೂ ತುಂಬಾ ಕಲಿಯೋಕ್ಕೆ ಸಿಗುತ್ತೆ. ನನಗಂತೂ ಪರ್ಸ್ನಲಿ ತುಂಬ ಖುಷಿ ಆಯಿತು ಮತ್ತು ನನಗೆ ಇದರಿಂದ ಖಂಡಿತ ಹೆಲ್ಪ್ ಆಗುತ್ತೆ. ಈ ಥರ ಸೆಟ್ಟಲ್ಲಿ ನಾವು ಕೆಲಸ ಮಾಡಿದ್ರೆ ಆಬ್ವಿಯಸ್ಲಿ ನಮಗೆ ನೆಕ್ಸ್ಟು ಏನಾದರೂ ಕೆಲಸ ಮಾಡಬೇಕು ಅಂದರೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದರೂ ಬೇಕಾಗುತ್ತೆ. ಇಷ್ಟೇ ಮೇಕಪ್ ಆಯಿತು. ಹೇರ್ ಸ್ಟೈಲ್ ಮಾಡ್ತಿದ್ದಾರೆ, ಇದು ಕೂಡ ಸಿಂಪಲ್ ಅಷ್ಟೇ. ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಶೂಟ್ ಸ್ಟಾರ್ಟ್ ಆಗಿಲ್ಲ ಗೈಸ್. ಸೊ ಬೇಜಾರಾಗ್ತಿತ್ತಲ್ಲ, ಹಾಗೆ ಒಂದೆರಡು ರೀಲ್ಸ್ ಮಾಡ್ತಾ ಇದ್ದೆ. shooting ಸ್ಟಾರ್ಟ್ ಆಯಿತು. ಗೈಸ್, ನಾನು ನಿಮಗೆ ಆವಾಗಲೇ ಹೇಳಿದ್ದೆ, ರೇಣುಕಾ ಯೆಲ್ಲಮ್ಮ ಮೈಥಾಲಜಿ ಸೀರಿಯಲ್ ಆಗಿರೋದ್ರಿಂದ ಸ್ವಲ್ಪ ಗ್ರಾಫಿಕ್ಸ್ ಕೂಡ ಇರುತ್ತೆ. ಅದಕ್ಕೆ ಈ ಥರ ಬ್ಲೂ ಮ್ಯಾಟ್ ಹಾಕಿ ಶೂಟ್ ಮಾಡ್ತಾರೆ. ಆದರೆ ಸೀರಿಯಲ್ ನೋಡಬೇಕಾದ್ರೆ, ಟಿವಿಲಿ ನೋಡಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಆಬ್ವಿಯಸ್ಲಿ ನಾವು ಕೂಡ ನೋಡೋದಕ್ಕಿಂತ, ಡೈರೆಕ್ಟಾಗಿ ನೋಡೋದಕ್ಕಿಂತ ಟಿವಿಲಿ ಚೆನ್ನಾಗೇ ಕಾಣಿಸ್ತಾ ಇರ್ತೀವಿ. shooting ಎಲ್ಲ ಮುಗಿಸ್ಕೊಂಡು ಪ್ಯಾಕಪ್ ಆಗೋಷ್ಟರಲ್ಲಿ 7 ಇಲ್ಲಾಂದರೆ 7:30 ಆಯಿತು ಅನಿಸುತ್ತೆ.
ಕಾಸ್ಟ್ಯೂಮ್ ಅವ್ರದ್ದೇ ಇರೋದ್ರಿಂದ ಬಂದು ಚೇಂಜ್ ಮಾಡಿ, ಮೇಕಪ್ ರಿಮೂವ್ ಮಾಡಿ ಈಗ ಹೊರಡುವ. ಅಷ್ಟರಲ್ಲಿ ನನ್ನ ಮನೆಗೆ ಕಳಿಸ್ಕೊಡೋದಕ್ಕೆ ಯಾರೋ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಮಳೆ ಬರ್ತಾಯಿತ್ತು. ಆವಾಗಲೇ ಈ ವಿಡಿಯೋ ರೆಕಾರ್ಡ್ ಮಾಡಿದ್ದು ನಾನು. ತುಂಬ ಜೋರಾಗೇನು ಮಳೆ ಬರ್ತಿರಲಿಲ್ಲ, ಲೈಟಾಗಿ ಬರ್ತಿತ್ತು. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲೇ ಕೂತ್ಕೊಂಡು ಹಾಗೆ ವೆಯ್ಟ್ ಮಾಡ್ಕೊಂಡು ಕ್ಯಾಬ್ಗೆ ಕೂತ್ಕೊಂಡಿದ್ದೆ. ಕ್ಯಾಬ್ ಬಂತು, ಮನೆಗೆ ಹೋಗ್ತಿದ್ದೀನಿ. ಜೋರಾದ ಮಳೆ ಇರಲಿಲ್ವಲ್ಲ, ಸೊ ಏನೂ ಪ್ರಾಬ್ಲಮ್ ಆಗಿಲ್ಲ, ಆರಾಮಾಗೆ ಬಂದ್ವಿ. ಟ್ರಾಫಿಕ್ ಕೂಡ ಅಷ್ಟೊಂದೇನು ಇರಲಿಲ್ಲ. ಫೈನಲಿ ಮಳೆ ಜೊತೆ ಮನೆ ಕಡೆ ಅಂತ ನಮ್ಮ ಏರಿಯಾ ರೀಚ್ ಆಗಿದ್ದು ಆಯಿತು. ಗೈಸ್, ಇದು ನನ್ನ ಫಸ್ಟ್ ವ್ಲಾಗ್. I hope ಚೂರಾದರೂ ಚೆನ್ನಾಗಿ ಬಂದಿರುತ್ತೆ ಅಂತ. ಇನ್ನು ಮುಂದೆ ನನ್ನ ವೀಡಿಯೋಸ್, ನನ್ನ ವ್ಲಾಗ್ಸ್ನ ನೀವು ನೋಡಬೇಕು ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ thank you so much.